ಇದೇ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ನಿಂಗಣ್ಣ ಕೊಟ್ನಾಳ್ ಅವರ ಸಾರಥ್ಯದಲ್ಲಿ ಕ್ರಾಂತಿ ನ್ಯೂಸ್ ಸುದ್ದಿವಾಹಿನಿ ಲೋಕಾರ್ಪಣೆಗೊಳ್ಳಲಿದೆ. ಅಫ್ಜಲ್ಪುರ್ ಪಟ್ಟಣದ ಎಸ್ ಬಿ ಐ ಬ್ಯಾಂಕ್ ಮೇಲ್ಗಡೆ ಮಹೆ ಮಳೇಂದ್ರ ಮಠದ ಹತ್ತಿರ ಈ ಒಂದು ಆ, ಸುದ್ದಿವಾಹಿನಿಯ ಕಚೇರಿಯನ್ನ ಉದ್ಘಾಟನೆಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ನೀವು ಆಗಮಿಸಿ, ನಾನು ಆಗಮಿಸ್ತೇನೆ. ಮೇಲಾಗಿ ಈ ಒಂದು ಸುದ್ದಿವಾಹಿನಿ ಮುಂದಿನ ದಿನಗಳಲ್ಲಿ ಎತ್ತರ ಎತ್ತರವಾಗಿ ಬೆಳೆದು ಹೆಸರುವಾಸಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಜೊತೆಗೆ ಈ ಸುದ್ದಿವಾಹಿನಿಯ ಆ, ಸಂಪಾದಕರಾಗಿರ್ತಕ್ಕಂಥ ಆರ್ ಡಿ ಪೂಜಾರಿ ಅವರಿಗೆ ಮತ್ತು ಸಂಪಾದಕರಾದ ಶ್ರೀ ನಿಂಗಣ್ಣ ಕೊಟ್ನಾಳ್ ಮತ್ತು ಚೀಫ್ ಎಡಿಟರ್ ಆಗಿರ್ತಕ್ಕಂಥ ಶ್ರೀ ಮಂಜುನಾಥ್ ಹಡ್ಪದ್ ಮತ್ತು ಸಂಚಾಲಕರಾದ ಕುಮಾರಿ ಸೌಮ್ಯ ಪಟ್ನಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ. ಇದೇ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಚಿದಾನಂದ ಎಂ ಹಿರೇಮಠ ಅವರ ಸಾರಥ್ಯದಲ್ಲಿ ಟಿವಿ ಟ್ವೆಂಟಿ ಒನ್ ಪ್ರಾರಂಭವಾಗ್ತಾ ಇದೆ. ಈ ಸುದ್ದಿವಾಹಿನಿ ಅಫ್ಜಲ್ಪುರ್ ಪಟ್ಟಣದ ಕಿಣಗಿ complex S B I bank ಮೇಲ್ಗಡೆ ಮಳೇಂದ್ರ ಮಠದ ಹತ್ತಿರ ದಿನಾಂಕ ಮೂರರಂದು ಉದ್ಘಾಟನೆಯಾಗಲಿದೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನೀವು ಕೂಡ ಆಗಮಿಸಿ, ನಾನು ಕೂಡ ಆಗಮಿಸ್ತಾ ಇದ್ದೇನೆ. ಮೇಲಾಗಿ ಈ ಸುದ್ದಿವಾಹಿನಿಗೆ ಮುಂದಿನ ದಿನಗಳಲ್ಲಿ ಎತ್ತರ ಎತ್ತರವಾಗಿ ಬೆಳೆದು ಹೆಸರನ್ನ ಗಳಿಸಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.